Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಗೌರಿ ಗಣೇಶ ಹಬ್ಬ ಆದಮೇಲೆ ಮಾಡಿರೋವಂಥ vlog. ಅದಾದಮೇಲೆ ಸ್ವಲ್ಪ ಬ್ಯುಸಿನೇ ಆಗಿದ್ದೀನಿ ಅಂತ ನಾನು ಹೇಳಿದ್ದೆ. ಇರೋ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಅಲ್ಲಲ್ಲೇ ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡಿರೋದು, ಮತ್ತು ನಮ್ಮ ಏರಿಯಾದಲ್ಲಿ ಯಾವ ರೀತಿ ಗಣೇಶ ಹಬ್ಬನ ಆಚರಿಸಿದ್ರು ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅವತ್ತಿನ ದಿನ ಮೇ ಬಿ ಸ್ಯಾಟರ್ಡೆ ಅಂತ ಅಂದ್ಕೊಳ್ತೀನಿ. ಸ್ಯಾಟರ್ಡೆ ಕುಚ್ಚು ಕಟ್ತಾಯಿದೆ. ಇದು ಬಂದ್ಬಿಟ್ಟು ಫೈನಲ್ ಸ್ಯಾರಿ. ಟೋಟಲ್ 7 ಸ್ಯಾರಿ ಕೊಟ್ಟಿದ್ರು ಅವರು. ಇದು 7th sari ನಾನು ಕಟ್ತಾ ಇದ್ದಿದ್ದಂಥದ್ದು. ಫುಲ್ಲು ಕಂಪ್ಲೀಟ್ ಮಾಡಿ ಅವ್ರಿಗೆ ಕೊಡಬೇಕಾಗಿತ್ತು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಆಯಿಲ್ ಹಾಕಿ ಚೆನ್ನಾಗಿ ಜಡೆನ ಬಾಚಿ ಮೇಲೆತ್ತಿ ಕಟ್ಬಿಟ್ಟಿದ್ದೀನಿ. ಕುಚ್ಚು ಕಟ್ತಾ ಇದ್ದೆ, ಅಲ್ಲಿ ಕುತ್ಕೊಂಡು ಕುಚ್ಚು ಕಟ್ತಾ ಇದ್ನ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಡೌನಲ್ಲಿ ಗಣೇಶ ಕೂರಿಸಿದ್ದಾರೆ. ಸೊ ಹೋಗಿ ನೋಡ್ಕೊಂಬರೋಣ ಅಂಥೇಳಿ ಹಸ್ಬೆಂಡ್ ಹತ್ರ, ಸರಿ ನಡೀರಿ ಹೋಗೋಣ. ನೆನ್ನೆನೂ ಹೋಗಿರಲಿಲ್ಲ ನಾನು, ನೆನ್ನೆ ನನ್ನ ಮಗ ಹೋಗಿದ್ದ. ಹಸ್ಬೆಂಡ್ ಬಂದ್ಬಿಟ್ಟು ಊರಿಗೆ ಹೋಗಿದ್ರು ಅವರು, ಗಣೇಶನ ಅಲ್ಲಿ ಕೂರಿಸ್ತಾರಲ್ಲ ಊರಲ್ಲಿ. ಸೊ ಅಲ್ಲಿ ನಿನ್ನೆ ವಿಸರ್ಜನೆ ಇತ್ತು ಅಂದ್ಬಿಟ್ಟು ಅವ್ರು ಊರಿಗೆ ಹೋಗಿದ್ರು. ನಾನು ಮನೆಯಲ್ಲಿ ಇದ್ದೆ. ಆಮೇಲೆ ಅವ್ನು ಬಂದಮೇಲೆ ಹೊರಗಡೆ ಹೋಗಿ ಹೋಟ್ಲಿಗೆಲ್ಲ ಹೋಗಿ ಊಟ ತಿನ್ಕೊಂಡು ಬಂದ್ವಿ. ಬಟ್ ಅದನ್ನೆಲ್ಲ ನಾನೇನು ವೀಡಿಯೋನೇ ಮಾಡ್ಕೊಂಡಿಲ್ಲ. ನನಗೆ ಯಾಕೋ ಮೂಡೇ ಇಲ್ಲ ವೀಡಿಯೋ ಮಾಡಬೇಕು ಅಂತಂದರೆ. ಈ ಕೆಲಸ ಮಾಡೋದು, ರೆಸ್ಟ್ ಮಾಡೋದು ಇದೇ ಆಗ್ಬಿಟ್ಟಿದೆ ನನಗೆ. ಅದೇನು ಹಿಂದಿಂದ ಹಬ್ಬ ಬಂದಿದ್ದಕ್ಕ ಅಥವಾ ಜಾಸ್ತಿ ಕೆಲಸ ಮಾಡಿದ್ದಕ್ಕ ಏನು ಅಂತ ಗೊತ್ತಿಲ್ಲ, ಆ ಥರ ಅನಿಸ್ತಾ ಇದೆ. ಇವಾಗ ಅಲ್ಲಿ ಗಣೇಶ ಕೂರಿಸಿದಾರಲ್ಲ, ನೋಡ್ಕೊಂಡು ಬರೋಣ ಬಾ ಅಂತ ಅಂದರು. ಅದಕ್ಕೆ ನಾನು ಮಾಡ್ತಾ ಇದ್ದಿದ್ದನ್ನು ಕೆಲಸನ ಅಲ್ಲಿಗೆ ಅರ್ಧಕ್ಕೆ ಬಿಟ್ಬಿಟ್ಟು ಹೊರಟಿದ್ದೀನಿ. ನೋಡೋಣ ಈ ಸಲ ಯಾವ ಥರ ಗಣೇಶನ ಕೂರಿಸ್ತಾರೆ ಅಂಥೇಳಿ, ಕೂರಿಸಿದ್ದಾರೆ ಅಂಥೇಳಿ. ಪುಣ್ಯಕ್ಕೆ ನಿನ್ನೆ ಮೊನ್ನೆ ತುಂಬ ಮಳೆ ಇತ್ತು. ಇವತ್ತು ನಿನ್ನೆ ಎಲ್ಲ ಮಳೆ ಇಲ್ಲ. ಇವತ್ತು ಫಂಕ್ಷನ್ ಇದೆ. ಜೀ ಕನ್ನಡದು ಇದರಲ್ಲಿ ಕೆಲಸ ಮಾಡೋರು ಕಾಮಿಡಿ ಕಿಲಾಡಿಗಳಿಂದೆಲ್ಲ ಕರೆಸ್ತಾರೆ. ಸೊ ನೋಡ್ಕೊಂಬರೋಣ ಯಾರ್ಯಾರೆಲ್ಲ ಬಂದಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಅಲ್ಲಿ ಏನೇನೆಲ್ಲ ಸ್ಟಾಲ್ ಹಾಕಿದ್ದಾರೆ, ಏನು ತೊಗೊಳ್ಬೋದು ಅದನ್ನೆಲ್ಲ ನೋಡಿಕೊಂಡು ಬರ್ತೀನಿ. ಹಾಗೆ ವ್ಲಾಗಲ್ಲೂ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಬನ್ನಿ ಹೋಗೋಣ. ಇಲ್ಲೊಂದು ಪಿಂಪಲ್ ಆಗಿಬಿಟ್ಟಿದೆ, ಈ ಕಡೆ ಇಲ್ಲಾಯಿತು, ಇದು ಇನ್ನೂ ಕಮ್ಮಿ ಆಗ್ತಾ ಇದೆ, ಇವಾಗ ಇಲ್ಲಾಗಿದೆ.
ಬಂದಿರೋದು ನಾವು.
ನಿನ್ನೆ ಮೊನ್ನೆನೋ ಆಚೆ ಮೊನ್ನೆನೋ ದುಡ್ಡು ಕೊಟ್ಟಿದ್ದೀವಿ ತಾನೆ, ಅಲ್ಲಿವರೆಗೂ ಬರ್ಬೇಕಷ್ಟೇ. ನಮ್ಮನೆವರೆಗೂ ಲೈಟ್ ಹಾಕ್ಬೇಕು.
ಬೆಳಗ್ಗೆ ಉಪ್ಪಿಟ್ಟು ಕೊಡ್ತಾರೆ, ಮಧ್ಯಾಹ್ನ ರೊಟ್ಟಿ ಕೊಡ್ತಾರೆ, ರಾತ್ರಿ ಮುದ್ದೆ ಕೊಡ್ತಾರೆ. ಮುರ್ಕೊಂಡು ನಾನು ತಿಂಡಿ ತಂದೆ ಊಟ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ.
ಏ ಎಲ್ಲೋ ಪೂರ್ತಿ ಹೆಸರು ದಿಶಾ ಗೌಡ ಕೇನಾ?
ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ ನೋಡೋಕ್ಕೆ ಹೋದ್ವಿ ನಾವು. ಹೋದಾಗ ಆ ಕಡೆಯಿಂದ ರೋಡ್ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ಯಾಕೆಂದರೆ ಆರ್ಟಿಸ್ಟ್ಗಳು ಓಡಾಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಈ ಕಡೆ ಫುಲ್ಲು ಜನಗಳು ನಿಂತ್ಕೊಂಡ್ಬಿಟ್ಟಿರ್ತಾರೆ, ಹೋಗೋಕ್ಕೆ ಆಗಲ್ಲ. ಮತ್ತು ನಾವು ನಡ್ಕೊಂಡು ಬೇರೆ ಹೋಗಿದ್ದು, ಗಾಡಿ ತೊಗೊಂಡು ಹೋದರೆ ಅಟ್ಲೀಸ್ಟು ಸುತ್ತಾಡ್ಕೊಂಡು ಹೋಗ್ಬೋದು ಹೆಂಗೋ, ಬಟ್ ನಡ್ಕೊಂಡು ಹೋಗಿದ್ರಿಂದ ಅಷ್ಟು ದೂರ ಎಲ್ಲ ಹೋಗೋಕ್ಕಾಗಲ್ಲ ಅಂತ. ಅಲ್ಲಿ ನೋಡಿದ್ರೆ ಫಸ್ಟಿಗೆ ಸುಷ್ಮಿತಾ ಸುಸ್ಸು ಅಂತೇಳಿ ಫೇಮಸ್ ಆಗಿದ್ದಾರಲ್ಲ, ಸೊ ಅವ್ರು ಬಂದಿದ್ದರು. ಅವರು ಆ್ಯಂಕರಿಂಗ್ ಮಾಡ್ತಾಯಿದ್ರಲ್ಲಿ. ಫಸ್ಟಿಗೆ ನಾನು ಗಣೇಶನ ಹೇಗೆ ಕೂರಿಸಿದ್ದಾರೆ ನೋಡೋಣ ಅಂತೇಳ್ಬಿಟ್ಟು ಫಸ್ಟ್ ಅಲ್ಲಿಗೆ ಹೋದ್ವಿ. ಹೆಂಗೆಂಗೋ ಆ ಜನರ ಮಧ್ಯೆ ಎಲ್ಲ ನೂಕು ನುಗ್ಲು ಮಾಡಿಕೊಂಡು ಹೋಗಿದ್ದಾಯಿತು. ಗಣೇಶ ಮಾತ್ರ ತುಂಬ ಚೆನ್ನಾಗಿ ಕೂರಿಸಿದ್ರು. ಈ ಸಲ ಏನೋ ಆಲ್ಮೋಸ್ಟ್ ನಾನು ತುಂಬ ಕಡೆ ನೋಡಿರೋ ಗಣೇಶ ಎಲ್ಲ ಈ ಥರದ್ದೇ ಇರೋದು. ಒಂಥರ ಏನು ಗೊತ್ತಾ, ಚಿಕ್ಕ ಮಗು ಇದ್ದಾಗ ಹೇಗೆ ಗಣೇಶ ಇರುತ್ತೆ ಆ ಥರದ್ದು ಬಾಲಗಣಪತಿನೇ ತುಂಬ ಕಡೆ ನಾನು ನೋಡಿರೋ ಕಡೆ ಎಲ್ಲ ಬಾಲಗಣಪತಿನೇ ಈ ಸಲ ಇದ್ದಿದ್ದಂಥದ್ದು. ಅದೇನಕ್ಕೆ ಅಂಥೇಳಿ ಗೊತ್ತಿಲ್ಲ, ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ನೋಡಿರೋ ವಿಡಿಯೋಸ್ ಇರ್ಬೋದು, ಫೋಟೋಸ್ ಇರ್ಬೋದು, ಅದರಲ್ಲೆಲ್ಲ ಅದೇ ಥರನೇ ಇದ್ದಿದ್ದು. ಸುತ್ತಮುತ್ತ ಈ ರೀತಿ ಅಲಂಕಾರ ಎಲ್ಲ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು, ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು. ಆರ್ಕೆಸ್ಟ್ರಾ ಕೂಡ ನಡೀತಾ ಇತ್ತಲ್ಲಿ. ಅದು ಸರಿಗಮಪ ಹೇಳಿ ಕರೆಸಿದ್ರು. ಸರಿಗಮಪದಲ್ಲಿ ಆಡೋರ್ನೆಲ್ಲ ಕರೆಸಿದ್ರು. ತುಂಬ ಚೆನ್ನಾಗಿ ಆಡ್ತಾಯಿದ್ರು. ನನ್ನ ಮಗ ಅಲ್ಲೇ ನಿಂತ್ಕೊಂಡಿದ್ದ, ಅಂದರೆ ಅವನು ಸ್ಕೂಲಿಂದ ಬರುವಾಗಲೇ ನೋಡ್ಕೊಂಡು ಬಂದಿದ್ದ, ಮತ್ತು ಹಿಂದಿನ ದಿನವೂ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ನಲ್ವ. ಸೊ ಹಂಗಾಗಿ ನಾನು ಅಲ್ಲೇ ಆರ್ಕೆಸ್ಟ್ರಾ ನೋಡ್ತಾ ಇರ್ತೀನಿ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ದ. ಸೊ ನಾನು ಪ್ರಸಾದ ಇಸ್ಕೊಂಡು ಬಂದೆ. ಚರ್ಪು ಮಾಡಿದರು, ಬಾಳೆಹಣ್ಣು ರಸ ಏನೋ ಮಾಡಿದರು, ಚೆನ್ನಾಗಿತ್ತು. ತಿನ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಆರ್ಕೆಸ್ಟ್ರಾದಲ್ಲಿ ಹಾಡನ್ನ ನೋಡಿಬಿಟ್ಟು ಆಮೇಲೆ ಸ್ಟಾಲೆಲ್ಲ ಏನೇನು ಹಾಕಿದ್ದಾರೆ ಅಂಥೇಳಿ ನೋಡೋಣ ಅಂದ್ಕೊಂಡು ಹೋದೆ ನಾನು. ತುಂಬ ವೆರೈಟಿ ಆಫ್ ಇಯರಿಂಗ್ಸು ಮತ್ತು ತುಂಬ ವೆರೈಟಿ ಆಫ್ ಬ್ಯಾಂಗಲ್ಸ್ ಈ ಸಲ ಜಾಸ್ತಿ ನೋಡಿದ್ದೆ ನಾನು. ಅದು ಅದಕ್ಕಿಂತ ಬೇರೆ ಜಾಸ್ತಿ ನನಗೇನು ಬೇರೆ ವೆರೈಟಿ ಆ ಥರ ಕಾಣಿಸಿಲ್ಲ. ಬಟ್ ಇಯರಿಂಗ್ಸಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತು. ನೋಡಿದ ತಕ್ಷಣ ಆಸೆ ಆಗ್ತಾಯಿತ್ತು ತೊಗೊಂಬಿಡೋಣ ಅಂಥೇಳಿ, ಬಟ್ ಬೇಡ, ಏನಕ್ಕೆ, ಆಲ್ರೆಡಿ ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ, ಸುಮ್ಮನೆ ತೊಗೊಂಡೋಗೋದು ಇಟ್ಕೊಳ್ಳೋದು, ಹಾಕ್ಕೊಳ್ಳೋಕ್ಕೆ ಟೈಮ್ ಇರೋಲ್ಲ. ಯಾವ ಟೈಮಲ್ಲಿ ಏನು ಹಾಕ್ಕೊಳ್ಳಿ ಅನ್ನೋದೇ ನನಗೆ ತಲೆ ಹೋಗಲ್ಲ. ಸಮ್ಟೈಮ್ಸ್ ಮ್ಯಾಚಿಂಗ್ ಆಗೋಲ್ಲ, ಸಮ್ಟೈಮ್ಸ್ ಮೂಡಿರಲ್ಲ. ಸೊ ಅದಕ್ಕೆ ಈ ಸಲ ಏನಾದರೂ ಆಗಲಿ ಇಯರಿಂಗ್ಸ್ ಮಾತ್ರ ತೊಗೊಳೋದು ಬೇಡ. ಅಂದರೆ ನನಗೆ ಸ್ವಲ್ಪ ಡೈಲಿ ವೇರಿಗೆ ಬೇಕಿತ್ತು. ನನಗೇನೆಂದರೆ ಗೋಲ್ಡೆಲ್ಲ ಹಾಕಿದ್ರೆ ಸ್ವಲ್ಪ ಕಿವಿ ಗಾಯ ಆದಂಗೆ ಆಗಿಬಿಡತ್ತೆ. ಅದು ಬಿಟ್ಟು ಆರ್ಟಿಫಿಷಿಯಲ್ ಹಾಕಿದ್ರೆ ಹಿಂದೆ ಚುಚ್ಚೋ ಥರ ಇರಬಾರ್ದು. ಕೆಲವೊಂದು ಹಿಂಗೆ ಹ್ಯಾಂಗಿಂಗ್ ಥರ ಬರೋದನ್ನು ನೋಡಿದೆ. ಇದೆಲ್ಲ ತುಂಬಾ ಚೆನ್ನಾಗಿತ್ತು. ನನಗೆ ಇಷ್ಟ ಆಗಿದಂಥ ಕಲರು, ಅದರಲ್ಲಿ ಒಂದು ಸ್ಟೋನ್ ಬಿದ್ದೋಗ್ಬಿಟ್ಟಿತ್ತು. ಬೇರೆ ಪೀಸ್ ಇದೆಯಾ ಅಂತ ಕೇಳಿದೆ, ಬಟ್ ಅವ್ರು ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ಎದೆ ಮೊದಲೇ ಹೇಳ್ದಾಗೆ ತುಂಬ ವೆರೈಟಿ ಇತ್ತು, ಬಟ್ ಯಾಕೋ ತೊಗೊಳೋಕ್ಕೆ ಇಷ್ಟ ಇರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಜಾಸ್ತಿ ತೊಗೊಳ್ಳಿಲ್ಲ. ಎಲ್ಲ ಕಡೆ ನಿಂತ್ಕೊಳ್ಳೋದು ನೋಡೋದು. ನನ್ನ ಮಗ ಅಂತೂ ಮಮ್ಮಿ ಬಾ ಬಾ ಅಂತ ಹೇಳ್ಕೊಂಡು ಹೋಗ್ತಾಯಿದ್ದ.
ಅವ್ನಿಗೇನಂತಂದರೆ ಬೇರೆ ನೋಡೋದಕ್ಕಿಷ್ಟ. ಬಟ್ ನನಗೆ ನಮ್ಮ ಹೆಣ್ಮಕ್ಳಿಗೆ ಅಂದರೆ ಇನ್ನೇನಿರುತ್ತಲ್ವ ಅಲ್ಲಿರೋದ್ರಲ್ಲಿ ಒಂದಷ್ಟು ಈ ಥರದ್ದೇ ನೋಡೋ ಅಂಥದ್ದು. ಅದರಲ್ಲೂ ಕೆಲವು ಈ ಸಲ ಡಿಫ್ರೆಂಟಾಗಿತ್ತು. ಪ್ರತಿ ಸಲ ಒಂದೇ ಥರ ಪ್ಯಾಟ್ರನ್ನು ಒಂದೇ ಥರ ಬರ್ತಾಯಿತ್ತು. ಬಟ್ ಈ ಸಲ ತುಂಬಾ ವೆರೈಟಿ, ತುಂಬಾ ಡಿಫ್ರೆಂಟಾಗಿರೋದಿತ್ತು. ಆದರೂ ನಾನು ತಗೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಸ್ಲಿಪ್ಪರ್ ಇರ್ಬೋದು, ಸ್ಟೀಲ್ ಐಟಮ್ಸ್ ಇರ್ಬೋದು, ಮತ್ತು ಈ ಏನು ಹೇಳ್ತಾರೆ ಆಲೂ ಟ್ವಿಸ್ಟರ್. ನನಗೆ ಅದೇನೋ ಅದು ಇಂಟ್ರೆಸ್ಟೇ ಇಲ್ಲ ಆಲೂ ಟ್ವಿಸ್ಟರ್ ಎಲ್ಲ ತೊಗೊಳೋದಕ್ಕೆ. ಏಕೆಂದರೆ ಅದು ಒಂಥರ ಫ್ರೈ ಮಾಡಿರೋ ಆಯಿಲಲ್ಲೇ ಮತ್ತೆ ಮತ್ತೆ ಫ್ರೈ ಮಾಡ್ತಾರಲ್ಲ, ಸೊ ಅದಕ್ಕೂ ಏನೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಇಷ್ಟ ಆಗಲ್ಲ ಆಲೂ ಟ್ವಿಸ್ಟರು, ಒಂಥರ ಹೆವಿ ಅನಿಸುತ್ತೆ ತಿಂದರೆ. ಸೊ ಹಾಗಾಗಿ ನಾನು ಅದನ್ನು ತೊಗೊಳ್ಳಿಲ್ಲ. ಬಟ್ ನನ್ನ ಹಸ್ಬೆಂಡ್ ಅಂತೂ ಹೋಗಿ ಬಂದು ಹೋಗಿ ಬಂದು ಆ ಚುರುಮುರಿ ಅಂಗಡಿ ಮುಂದೆಯೇ ನಿಂತ್ಕೊತಾಯಿದ್ರು. ನಾನು ಹೆಂಗೆ ಹೋಗಿ ಬ್ಯಾಂಗಲ್ಸ್ ಸ್ಟೋರ್ ಮುಂದೆ ನಿಂತ್ಕೊಳ್ತಾಯಿದ್ನೋ ಅವ್ರು ಚುರುಮುರಿ. ಬಟ್ ಈ ಸಲ ಅಂತೂ ತುಂಬಾ ಚೆನ್ನಾಗಿತ್ತು ಚುರುಮುರಿ ಕೂಡ. ನಾನು ಕೂಡ ಅವ್ರ ಜೊತೆ ಸೇರ್ಕೊಂಡು ತಿಂದೆ. ನನ್ನ ಮಗ ಸ್ವಲ್ಪ ದೂರ ಬಂದ, ಬಟ್ ಆಮೇಲೆ ಅವನು ಆರ್ಕೆಸ್ಟ್ರಾ ನೋಡ್ತೀನಿ, ಹಾಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಹೋಗ್ಬಿಟ್ಟ. ಯಾಕೆಂದರೆ ಅವನಿಗೆ ಬೇಕಾಗಿರೋ ಥರ ಅಲ್ಲಿ ಏನೂ ಇರಲಿಲ್ಲ. ಸೊ ವಾಚ್ ಆಲ್ರೆಡಿ ಅವನ ಹತ್ರ ಇದೆ, ಸ್ಮಾರ್ಟ್ ವಾಚು. ಹಾಗಾಗಿ ಸ್ಪೆಕ್ಸ್ ಇರಬೇಕು ಅಂಥೇಳಿ ಹುಡುಕ್ತಾ ಇದ್ದ ಜಾತ್ರೆ ಕನ್ನಡಕ. ಬಟ್ ಅವನಿಗೆ ಕೊಡಿಸೋ ಅಂದರೆ ಅವನಿಗೆ ಸ್ಪೆಷಲಿ ಕೊಡ್ಸೋದಕ್ಕಿಂತ ಬರೋದಕ್ಕೆ ಮೂಡಿರಲಿಲ್ಲ, ಅಲ್ಲಿ ಹಾಡು ನೋಡಬೇಕು ಅದೇ ಇತ್ತು ಅವನಿಗೆ. ಸೊ ಹಂಗಾಗಿ ನಾನು ಹಾಡು ನೋಡ್ತಾ ಇರ್ತೀನಿ ಅಂದ್ಬಿಟ್ಟು ಅವ್ನ ಎಂಡಲ್ಲಿ ಕೂತ್ಕೊಂಡ, ನಾವು ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಹೇರ್ ಎಕ್ಸಸರೀಸು ಚೆನ್ನಾಗಿತ್ತು, ಬಟ್ ನಾನು ಯಾವುದೂ ಪ್ರೈಸ್ ಕೇಳಲಿಲ್ಲ. ಮೊದಲೇ ಹೇಳ್ದಾಗೆ ನನಗೆ ಯಾವುದ್ರಲ್ಲೂ ತೊಗೊಳಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಒಂದಷ್ಟು ಬ್ಯಾಂಗಲ್ಸ್ನ ನೋಡಿದೆ, ನನಗೆ ಬೇಕಾಗಿರೋ ಕಲರಲ್ಲಿ ಅಲ್ಲಿ ನನ್ನ ಸೈಜ್ ಇರಲಿಲ್ಲ. ನನಗೆ ಬೇಕಾಗಿರೋ ಸೈಜ್ ಬರೀ 2 2 2 4 ಆ ಥರ ಇತ್ತು. 2 6 ಆಗುತ್ತೆ, ಬಟ್ ಏನಂದರೆ ನನಗೆ ಈ ಥರ ಫಂಕ್ಷನ್ಗೆ ಡೈಲಿ ವೇರ್ಗಾದರೆ 2 6 ಹಾಕ್ಕೊಂಬಿಡ್ತೀನಿ. ಎಲ್ಲಾರು ಹೊರಗಡೆ ಹೋಗಿ ಬರೋ ಅಂಥ ಬ್ಯಾಂಗಲ್ಸ್ಗಳಾದರೆ ಈಸಿಯಾಗಿ ರಿಮೂವಬಲ್ ಆಗಿರಬೇಕು ಮತ್ತು ಈಸಿಯಾಗಿ ಹಾಕ್ಕೊಳ್ಳೋ ಥರ ಇರಬೇಕು ನನಗೆ. ಏಕೆಂದರೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗೋ ರೆಡಿ ಆಗುವಾಗಲೇ ಲೇಟ್ ಆಗಿಬಿಟ್ಟಿರುತ್ತೆ, ಇನ್ನು ಬಳೆನ ಗಡಿಬಿಡಿನಲ್ಲಿ ಹಾಕ್ಕೊಳ್ಳೋಕೆ ಹೋದಾಗ ಪಟ್ ಅಂತ ಒಡೆದೋಗುತ್ತೆ, ಅದಕ್ಕೆ ಬೇಜಾರು ನನಗೆ. ಸೊ ಹಾಗಾಗಿ ಒಂದು ಸೈಜ್ ದೊಡ್ಡದೇ ತೊಗೊಂಡಿರ್ತೀನಿ, ಈಸಿಯಾಗಿ ನನಗೆ ಹಾಕ್ಕೊಳ್ಳೋಕ್ಕಾಗಬೇಕು ಆ ಥರ. ಅಲ್ಲಿಂದ ಮುಂದೆ ಹಾಗೆ ಹೋದ್ವಿ. ಅಲ್ಲಿ ಶಾವಿಗೆ ಹೋಳು ಮಾಡೋದೆಲ್ಲ ಇತ್ತು. ಬಟ್ ಲಾಸ್ಟ್ ಟೈಮ್ ಒಂದು ತೊರೆಮಣಿ ತೊಗೊಂಡು ಬಂದಿದ್ದೆ, ಒಂಚೂರು ಚೆನ್ನಾಗಿಲ್ಲ, ಒಂಥರ ಕ್ವಾಲಿಟಿನೇ ಇರಲಿಲ್ಲ. ಅದೆಲ್ಲ ಏನಿದ್ರೂ ನಾವು ಈ ಹಳ್ಳಿಗಳ ಕಡೆ ಸಿಗುತ್ತೆ ನೋಡಿ, ಅಂಥ ಕಡೆ ತರಬೇಕು. ನಮ್ಮ ಮನೆಯಲ್ಲೆಲ್ಲ ಇದ್ದಿದ್ದು ಯಡಿಯೂರಿಂದ ತೊಗೊಂಬಂದಿದ್ದಂಥದ್ದು, ತುಂಬಾ ಚೆನ್ನಾಗಿತ್ತು ಅಲ್ಲಿ ಕಾಯಿ ತುರಿಯೋ ಮಣೆ. ಬಟ್ ಇಲ್ಲಿ ನಾನು ಹತ್ರದಲ್ಲೇ ಸಿಕ್ತಲ್ಲ ಕಮ್ಮಿಗೆ ಅಂತ ತೊಗೊಂಡೆ. ಬಟ್ ಅದೇನಂದರೆ ಕಾಯಿ ತುರಿಯೋದು ಇಲ್ಲ, ಮತ್ತು ತಲೆ ಅಲ್ಲಾಡುತ್ತೆ, ಅಷ್ಟು ಚೆನ್ನಾಗಿಲ್ಲ, ಪರ್ಫೆಕ್ಟಾಗಿಲ್ಲ, ಗಟ್ಟಿ ಸ್ಟ್ರಾಂಗ್ ಕೂಡ ಇಲ್ಲ ಅದು. ಸೊ ಹಂಗಾಗಿ ನಾನು ಆ ಥರದ್ದೆಲ್ಲ ಎಂತ ನೋಡೋದಿಲ್ಲ. ಅಲ್ಲಿಂದ ಬಂದ್ವಿ. ಇನ್ನು ನನಗೆ ಜಾತ್ರೆ ಮೈಸೂರು ಪಾಕ್ ಇರ್ಬೋದು, ಕಡಲೆಪುರಿ ಖಾರ ಅವೆಲ್ಲ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ ಕಡಲೆಪುರಿ ಖಾರ ತೊಗೊಂಡ್ರು, ಮೈಸೂರು ಪಾಕು ನೆಕ್ಸ್ಟ್ ಡೇ ತೊಗೊಳ್ಳೋಣ ಅಂತೇಳ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಇನ್ನು ನೆಕ್ಸ್ಟ್ ಡೇ ವಿಸರ್ಜನೆ ಕೂಡ ಎಲ್ಲ ಇರುತ್ತಲ್ವ, ಆವಾಗ ಬಂದಾಗ ತೊಗೊಳ್ಳೋಣ ಅಂತ. ಅಲ್ಲಿಂದ ಬರ್ತಾ ಮತ್ತೆ ಚೆನ್ನಾಗಿತ್ತಲ್ವ ಚುರುಮುರಿ ಅಂತ ಹೇಳಿಬಿಟ್ಟು ನಾನು ಇನ್ನೊಂದು ಸಲ ತೊಗೊಂಡ್ರು ಹಸ್ಬೆಂಡು. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಓಡಾಡಿ ಸಾಕಾಗಿತ್ತು ನನಗೆ. ಮತ್ತು ಏನೇನೆಲ್ಲ ತೊಗೊಂಡ್ವಿ ಅಲ್ಲಿ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನನ್ನ ಹಸ್ಬೆಂಡ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರೋ ವಸ್ತುಗಳನ್ನ ತೊಗೊಂಡಿದ್ದಾರೆ. ಅಲ್ಲಿಂದ ತೊಗೊಂಡು ನಾವು ಬಂದ್ವಿ. ಅಲ್ಲಿ ಹೇಳಿದ್ನಲ್ಲ, ಸರಿಗಮಪದಲ್ಲಿ ಆಡಿದವರು ಅವರಿಬ್ಬರು. ಅವ್ರ ಹೆಸರೇನು ಅಂಥೇಳಿ ನನಗೆ ಗೊತ್ತಿಲ್ಲ, ನೋಡಿದ್ದೀನಿ ಬಟ್ ಮರ್ತೋಗಿದೆ ಅವ್ರ ಹೆಸರು ಏನು ಅಂಥೇಳಿ. ಅವರು ಕೂಡ ಹಾಡು ಹೇಳ್ತಾಯಿದ್ರು, ಚೆನ್ನಾಗಿತ್ತು ಸಾಂಗ್ ಎಲ್ಲ ಕೇಳಿಕೊಂಡು. ಒಂದು 2-3 ಸಾಂಗ್ ಅಷ್ಟೇ ಕೇಳಿದೆ ನಾನು. ಬಟ್ ನನಗೆ ತುಂಬ ಜನ ಇದ್ದಾಗ ನೂಕು ನುಗ್ಗಲಲ್ಲಿ ಒಂಥರ ಹಿಂಸೆ ಪಟ್ಕೊಂಡು ನಿಂತ್ಕೊಳ್ಳೋದು ಇಷ್ಟ ಆಗಲ್ಲ. ಆರಾಮಾಗಿರಬೇಕು, ಫ್ರೀಯಾಗಿರಬೇಕು. ಕೂತ್ಕೊಂಡಿರೋದಾದರೆ ಕೂತ್ಕೊಂಡ್ಬಿಡ್ತಾ ಇದ್ದೀನಿ, ಬಟ್ ಅಲ್ಲಿ ಇನ್ನೂ ಯಾವುದೂ ಸೀಟ್ ಖಾಲಿಯಾಗಿರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ 1-2-3 ಹಾಡು ನೋಡಿಬಿಟ್ಟು ನೀವು ನೋಡ್ಕೊಂಡು ಬನ್ನಿ ಅಂಥೇಳಿ ಅವ್ರನ್ನ ಬಿಟ್ಬಿಟ್ಟು ನಾನು ಬಂದುಬಿಟ್ಟೆ. ಇವರೇ ಸರಿಗಮಪದಲ್ಲಿದ್ದವರು, ಆಡ್ತಾ ಇದ್ದವರು.
ಇನ್ನು ಹಾಡು ಹೇಳ್ತಾ ಇದ್ರು, ನಾನು ಅಷ್ಟರಲ್ಲಿ ಬಂದ್ಬಿಟ್ಟು ಜಾತ್ರೆ ಎಲ್ಲ ನೋಡ್ಕೊಂಡು ಬಂದೆ. ನಾನೊಬ್ಬಳೇ ಬಂದಿದ್ದು. ನನ್ನ ಮಗ ಆರ್ಕೆಸ್ಟ್ರಾ ನೋಡ್ತಾ ಇದ್ದ. ನಾ ಜಾತ್ರೆ ನೋಡೋಣ ಬಾರೋ ಅಂದರೆ ಇಲ್ಲ, ನೀವು ಹೋಗಿ ನಾನು ಆರ್ಕೆಸ್ಟ್ರಾ ನೋಡ್ತೀನಿ ಅಂತ. ಆಮೇಲೆ ನೋಡಿದ್ರೆ ಬಾರೋ ಮನೆಗೆ ಅಂದರೆ ಅವಾಗ ಜಾತ್ರೆ ನೋಡಬೇಕಂತೆ. ಮತ್ತೆ ಡೌನ್ಗೆಲ್ಲ ಹೋಗಿ ನಾನು ಸುತ್ತಾಡ್ಕೊಂಬರೋಷ್ಟು ಪೇಷನ್ಸ್ ಅಂತೂ ಇರಲಿಲ್ಲ. ಅದಕ್ಕೆ ನೀವು ನೋಡ್ಕೊಂಡು ಬನ್ನಿ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ನಡ್ಕೊಂಡು ಬಂದೆ. ಫುಲ್ಲು ಶೆಕೆ, ಇವೊಂದು ಜರ್ಕಿನ್ ಚಳಿ ಆಗುತ್ತೆ ಅಂತ ಹಾಕ್ಕೊಂಡು ಹೋದೆ. ಮತ್ತು ಒಂದು ಸೇಫ್ಟಿಯಾಗೂ ಇರಲಿ ಅಂತ. ತುಂಬ ಜನ ಇರ್ತಾರೆ, ಸೊ ಅಲ್ಲಿ ನುಗ್ಗೋದೇ ಕಷ್ಟ, ಅದಕ್ಕಾಗಿ ಒಂದು ಸೇಫ್ಟಿಗಿರುತ್ತೆ ಅಂತ ಹಾಕೊಂಡೋಗಿ ನಾನು ಫುಲ್ಲು ಶೆಕೆ ಶೆಕೆ ಆ ಥರ ಆಯಿತು. ಸೊ ಪ್ರೋಗ್ರಾಮ್ ಬೇರೆ ಬರುತ್ತೆ ನಾನು, ಮತ್ತು ಅಲ್ಲಿಂದ ಬರ್ತಾ ಒಂದಷ್ಟು ತೊಗೊಂಬಂದಿದ್ದೀನಿ. ಏನೇನು ತೊಗೊಂಬಂದಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ ಅಂತ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನಡ್ಕೊಂಬಂದೆಲ್ಲ ಸುಸ್ತಾಗ್ತದೆ. ಟೈಮ್ ಬಂದ್ಬಿಟ್ಟು ಆಗ 9:15. ನಾನು ಪ್ರೋಗ್ರಾಮ್ ಬರುತ್ತೆ ಅಂದ್ಬಿಟ್ಟು ವಾಪಸ್ ಬಂದಿಲ್ಲ. ಅಂದರೆ ಹಾಡು ಚೆನ್ನಾಗಿ ಹೇಳ್ತಾಯಿದ್ರು, ನಿಂತ್ಕೊಂಡು ಕೇಳ್ತಾ ಇದ್ದೆ ಒಂದು ಸ್ವಲ್ಪ ಹೊತ್ತು. ಜಾತ್ರೆಯಿಂದ ಏನೇನು ತೊಗೊಂಬಂದ್ವಿ ಅಂತ ನನ್ನ ಮಗುಗೂ ಗೊತ್ತಿಲ್ಲ ಅಲ್ವಾ ಶಶಿ, ನೀವು ಗೊತ್ತಿಲ್ಲ.
ನೋಡಿ, ಅದು ಪಪ್ಪ ಹೇಳ್ತು.
ಫಸ್ಟ್ ಒನ್ ಇದು ಹಿಂಗೆ, ನೀ ಫ್ಯಾನ್ ಜೋರ ಹಾಕೋತಿಲ್ಲ, Twinkle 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 twinkle. ಇದನ್ನು ತಗೊಂಡ್ವಿ ಥಂಡಿಗೆ ಹಾಕೊಳ್ಳೋಕ್ಕೆ, ಇದೊಂದು ತಗೊಂಡೆ.
ನೋಡಿ,
ನೆಕ್ಸ್ಟ್ ನಿಮ್ಮ ಅಪ್ಪ 10 ರೂಪಾಯಿ ಕೊಟ್ಟು ಈ ಮರ ತಗೊಂಡವ್ರೆ.
10 ರೂಪಾಯಿ.
ಅದಾದಮೇಲೆ ಇನ್ನೊಂದು ಏನು ಸ್ಪೆಷಲ್ ಥಿಂಗ್ ತೊಗೊಂಡಿದ್ದಾರೆ ಗೊತ್ತಾ ನಿಮ್ಮಪ್ಪ? ಸ್ಪೆಷಲ್ ಚೊಂಬು.
ಅದನ್ನು ಹೇಳ್ತು.
100 ರುಪೀಸ್ ಕೊಟ್ಟು ಚೊಂಬು ತೊಗೊಂಡವ್ರೆ, ವೆಯ್ಟ್ ಇರೋದು. ಆಮೇಲೆ ನೆಕ್ಸ್ಟ್ ಬಳೆ ತೊಗೊಂಡೆ ನಾನು, ಒಂದು ಡಜನ್ ಬಳೆ ತೊಗೊಂಡೆ.
ಆಮೇಲೆ ಒಂದು ಇಯರಿಂಗ್ಸ್ ತೊಗೊಂಡಿದ್ಯಾ?
ಆಮೇಲೆ
ಒಂದು ಇಯರಿಂಗ್ಸು.
ಇದೇನಿದು, ಇದು ಇದಿಡೋದು, ಗಂಧದ ಕಡ್ಡಿ ಇಡೋದಕ್ಕೆ ಇದೊಂದು ತೊಗೊಂಡೆ 50 ರುಪೀಸ್ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇಯರಿಂಗ್ಸ್, ಪುಟ್ ಪುಟ್ಟ ಇಯರಿಂಗ್ಸ್ ತೊಗೊಂಡೆ ಈ ಸಲ. ಹತ್ರ ಬಂತು
ಎಷ್ಟದು? 50 ರೂಪಾಯಾ?
50.
ಹಂಗೆ ಹೇಳಿದೆ.
ಇದೆರಡು ಇಯರಿಂಗ್ಸ್, ಇದೊಂದು ಬ್ಯಾಗ್ 100 ರೂಪಾಯಿ ಕೊಟ್ಟು ಇದೊಂದು ಬ್ಯಾಗ್ ಅಷ್ಟೆ. ಎಲ್ಲರೂ ಹೋದಾಗ ನೀರು ಗೀರು ಹಾಕೊಂಡು ಹೋಗೋಕ್ಕಾಗುತ್ತೆ ಅಂತ.
ಅಷ್ಟೇನಾ?
ತುಂಬ ಕಲರ್ಸಲ್ಲಿ ತುಂಬ ವೆರೈಟಿ ಬ್ಯಾಂಗಲ್ಸ್ ಇತ್ತಲ್ಲಿ. ನಾನು ಮೊದಲೇ ಹೇಳ್ದಾಗೆ ನನಗೆ ಬೇಕಾಗಿರುವಂಥ ಕಲರು ನನಗೆ ಬೇಕಾಗಿರುವಂಥ ಸೈಜಲ್ಲಿ ಸಿಗಲಿಲ್ಲ. ಇದೊಂದು ಬಂದ್ಬಿಟ್ಟು ನನಗೆ ಅಲ್ಲಿ ಹೋಗಿ ನಿಂತ್ಕೊಂಡಾಗ ಯಾವ ಕಲರ್ ಬೇಕಂತಲೂ ತಲೆಗೆ ಹೋಗೋದೇ ಇಲ್ಲ. ಲಾಸ್ಟ್ ಗೌರಿ ಹಬ್ಬಕ್ಕೆ ಅಂಥೇಳಿ ಸ್ಯಾರಿ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ಸ್ಯಾರಿ ಮ್ಯಾಚಿಂಗ್ ಸಿಕ್ತು. ಇನ್ನೊಂದು ಪರ್ಪಲ್ ಕಲರ್ ಶೇಡಲ್ಲಿ ನೋಡಿದೆ, ಬಟ್ ಆ ಕಲರ್ ಶೇಡು ಲೈಟ್ ಕಲರಲ್ಲೂ ಇರಲಿಲ್ಲ, ಡಾರ್ಕ್ ಕಲರಲ್ಲೂ ಇರಲಿಲ್ಲ. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಆಮೇಲೆ ನಾನು ಹೇಳ್ದಾಗೆ ಡೈಲಿ ವೇರಿಂಗ್ ನನಗೆ ಇಯರಿಂಗ್ಸ್ ಬೇಕಿತ್ತು. ಈ ಥರ ರಿಂಗ್ ಥರ ತೊಗೊಂಡ್ರೆ ಅದೇನು ಹಾಕ್ಕೊಂಡು ವೇರ್ ಮಾಡಿ ಮಲ್ಕೊಂಡ್ರೂ ಕೂಡ ಚುಚ್ಚೋದಿಲ್ಲ. ಸೊ ಹಂಗಾಗಿ ರಿಂಗ್ ಟೈಪ್ ಇರೋವಂಥದ್ದು, ವೈಟ್ ಮೆಟಲಲ್ಲಿರೋವಂಥದ್ದನ್ನ ತೊಗೊಂಡೆ. ಸೊ ಈ ಥರ ಗೋಲ್ಡ್ ಮೆಟಲಲ್ಲೂ ನೋಡಿದೆ, ಬಟ್ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅದಕ್ಕೆ ವೈಟ್ ಮೆಟಲ್ ತೊಗೊಂಡೆ.
ಪಟಾಕಿ ಹೊಡಿತಾರೋ.
ಮತ್ತು ನೆಕ್ಸ್ಟ್ ಡೇ ಎಲ್ಲ ಇದು ನೈಟ್ <laughs> vlogನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಾರ ತೊಗೊಂಡು ಬರೋದಕ್ಕೆ ಹೋಗಿದ್ದೆ, ಸೀರೆ ಕುಚ್ಚು ಥ್ರೆಡ್ಡು ತೊಗೊಂಡು ಬರೋದಕ್ಕೆ. ಇನ್ನೂ 5 ಸೀರೆ ಕೊಟ್ಟಿದ್ದರು. ಹಾಗಾಗಿ ಅಲ್ಲಿ ಬರ್ತಾ ಪಟಾಕಿ ಎಲ್ಲ ಹೊಡಿತಾಯಿದ್ರು, ಅದರದ್ದು ಕ್ಲಿಪ್ಪಿಂಗ್ ಅದು. ಆಮೇಲೆ ಮನೆಗೆ ತಂದು ಇಟ್ಬಿಟ್ಟು ಆದಮೇಲೆ ಇಲ್ಲೂ ಕೂಡ ಗಣೇಶ ವಿಸರ್ಜನೆನ ಮಾಡ್ತಾಯಿದ್ರಲ್ವ, ಸೊ ಅಲ್ಲೂ ಕೂಡ ಹೋಗಿ ನೋಡ್ಕೊಂಡು ಬರೋಣ ಅಂಥೇಳಿ ಅಂದ್ಕೊಂಡು ಹೋದ್ವಿ. ಬಟ್ ಅವತ್ತಿನ ದಿನ ಮಳೆ ಬಂದ್ಬಿಡ್ತಾ, ಸೊ ಹಂಗಾಗಿ ಬೇಗ ಬೇಗ ಎಲ್ಲ ಎತ್ಬಿಟ್ಟು ಗಣೇಶನ ಕೆಳಗಡೆ ಡೌನಿಗೆ ತೊಗೊಂಡು ಹೋಗ್ಬಿಟ್ಟಿದ್ರು. ಯೂಶ್ವಲಿ ಯಾವಾಗಲೂ ಸ್ಟಾರ್ಟಿಂಗೇ ಹೋಗ್ತಾಯಿದ್ವಿ, ಬಟ್ ಇವತ್ತು ಬೇರೆ ಕೆಲಸ ಅಂದರೆ ನಾನು ಕುಚ್ಚು ಅರ್ಜೆಂಟ್ ಫಿನಿಶ್ ಮಾಡಲೇಬೇಕಿತ್ತು ಅಂಥೇಳಿ ಮನೇಲಿ ಕೂತ್ಕೊಂಡು ಮಾಡ್ತಾಯಿದ್ದೆ. ಅದು ಸ್ವಲ್ಪ ಲೇಟಾಯಿತು. ಮತ್ತು ನೆಕ್ಸ್ಟ್ ಡೇನೇ ಹಸ್ಬೆಂಡಿಗೆ ಮೀಟಿಂಗ್ ಇದ್ದಿದ್ದರಿಂದ ಅವ್ರ ಮೀಟಿಂಗ್ ಹೋದರೆ ಬರೋದು 10-11 ಗಂಟೆ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಕುಚ್ಚು ಥ್ರೆಡ್ ತೊಗೊಂಬಂದುಬಿಟ್ರೆ ನನ್ನ ಕೆಲಸ ಕೂಡ ಕಂಟಿನ್ಯೂ ಆಗುತ್ತೆ ಅಂಥೇಳಿ ನಾನು ಅಲ್ಲಿಗೆ ಬೇರೆ ಹೋದೆ. ಅದಕ್ಕೋಸ್ಕರ 2 ಡೇಸ್ ಅಲ್ಲ ಸಾರಿ, ಗಣೇಶನ ಎತ್ಬಿಟ್ಟಿದ್ರು, ಅಷ್ಟರಲ್ಲಿ ಬರೋದು ಲೇಟಾಗಿತ್ತು ಅಂಥೇಳಿ. ಸೊ ಗಣೇಶ ಎಲ್ಲ ಎತ್ತಿ ಹೋಗೋ ಅಷ್ಟರಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಮಳೆ ಎಲ್ಲ ನಿಂತಿತ್ತು, ಮಳೆ ಸಂಜೆ ಸ್ಟಾರ್ಟ್ ಆಗಿದ್ದು ಮಳೆ ರಾತ್ರಿ ಅಷ್ಟರಲ್ಲಿ ನಿಂತಿತ್ತು. ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು, ತಮಟೆ ಬೀಟ್ಸ್ ಎಲ್ಲ ಹಾಕ್ಕೊಂಡು. ಗಣೇಶ ಅಂತಂದರೆ ಹಂಗೆ ಅಲ್ವಾ, ಬೀಟ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು. ಮತ್ತು ತುಂಬ ಜನ ಇರಲಿಲ್ಲ ಈ ಸಲ, ಲಾಸ್ಟ್ ಟೈಮ್ಗೆ ಹೋಲಿಸಿದ್ರೆ ಈ ಸಲ ಕಮ್ಮಿ ಜನ ಅಂತ ಅನ್ನಿಸ್ತಿದ್ರು ಅಂತ ಹಸ್ಬೆಂಡ್ ಹೇಳ್ತಾಯಿದ್ರು. ನನಗೇನಂದರೆ ಎಲ್ಲ ಮುಂದೆ ಹೋಗ್ಬಿಟ್ಟಿದ್ರಲ್ವ, ಮೋಸ್ಟ್ಲಿ ಅದಕ್ಕೇನಾದರೂ ಇದಾಗಿರಬೇಕು. ಮತ್ತು ಸ್ಟಾಲ್ಗಳಲ್ಲೂ ಕೂಡ ಅಷ್ಟೊಂದು ಜನ ಇರಲಿಲ್ಲ. ಸೊ ಹೆಣ್ಮಕ್ಳಿಗೂ ಕೂಡ ಮುಕ್ತವಾಗಿ ಡ್ಯಾನ್ಸ್ ಮಾಡೋದಕ್ಕೆ ಬಿಟ್ಟಿದ್ರು. ಇವಾಗೆಲ್ಲ ಅದೊಂಥರ ಚೆನ್ನಾಗಿರುತ್ತಲ್ವ, ಯಾಕೆಂದರೆ ಹಿಂದಿನ ಕಾಲದಲ್ಲಿ ಬರೀ ಗಂಡ್ಮಕ್ಳಷ್ಟೇ, ನಮ್ಮ ಟೈಮಲ್ಲೆಲ್ಲ ಬರೀ ಗಂಡ್ಮಕ್ಳಷ್ಟೇ ಆಡ್ತಾಯಿದ್ರು. ಬಟ್ ಇವಾಗಿನ ಈ ಟ್ರೆಂಡಲ್ಲಿ ಹೆಣ್ಮಕ್ಳುಗಳಿಗೂ ಗಣಪತಿ ಇದರಲ್ಲಿ ಡ್ಯಾನ್ಸ್ ಆಡೋದಕ್ಕೆ ಅವಕಾಶ ಸಿಗುತ್ತೆ. ಅದೊಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಒಂದು ಫ್ರೀಡಮ್ ಅವ್ರಿಗೂ ಸಿಕ್ಕಿದೆ ಅಂತ. ಸೊ ಹೆಣ್ಮಕ್ಳೆಲ್ಲ ಖುಷಿ ಖುಷಿಯಾಗಿ ಡ್ಯಾನ್ಸ್ ಆಡ್ತಾಯಿದ್ರು. ಎಲ್ಲನೂ ಕ್ಲಿಪ್ಪಿಂಗ್ ತೊಗೊಂಡು ಆಮೇಲೆ ಸ್ಟಾಲಲ್ಲಿ ಮತ್ತೆ ಹೋದ್ವಿ. ನಾನೇನು ತೊಗೊಳ್ಳಿಲ್ಲ. ಹಿಂದಿನ ದಿನ ಮೈಸೂರು ಪಾಕ್ ಒಂದು ತೊಗೋಬೇಕಿತ್ತಲ್ವ, ಅದೊಂದು ತೊಗೊಂಡು ಮತ್ತು ಸ್ವಲ್ಪ ಹೊತ್ತು ಅಲ್ಲೇ ನೋಡಿಬಿಟ್ಟು ಮನೆಗೆ ಬಂದಿದ್ವಿ. ಅಲ್ಲಿಂದ ಬಂದಮೇಲೆ ಮತ್ತೆ ನಾನು vlogನ ಕಂಟಿನ್ಯೂ ಮಾಡಲಿಲ್ಲ. ಈ ಒಂದು ನೆಕ್ ಪೀಸ್ ಏನಿದೆ ಅದು ನಂಗೆ ತುಂಬಾ ಇಷ್ಟ ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ಡೇ ತೊಗೊಂಡು ಬಂದಿದ್ದು. 180 ರುಪೀಸ್ ಏನೋ ಕೊಟ್ಟೆ ಈ ಒಂದು ಸೆಟ್ಟಿಗೆ. ಸೊ ತುಂಬಾ ಚೆನ್ನಾಗಿತ್ತು ಅಂಥೇಳಿ ತೊಗೊಂಡಿದ್ದಂಥದ್ದು. ಅಲ್ಲಿಂದ ಬಂದು ಮತ್ತು ನನ್ನ ಕುಚ್ಚು ವರ್ಕೆಲ್ಲ ಕಂಪ್ಲೀಟ್ ಮಾಡಿದೆ. ಇಲ್ಲಿ ಜಸ್ಟ್ 4 ಸೀರೆ ಇದೆ, ಇನ್ನೂ 3 ಸೀರೆ ಕಂಪ್ಲೀಟ್ ಆಗಿತ್ತು ಅಂಥೇಳಿ ಎತ್ತಿಟ್ಟಿದ್ದೀನಿ. ಅದನ್ನೆಲ್ಲ ಪೂರ್ತಿಯಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಡಿಸೈನ್ ಬಂದಿದೆ ಅಂಥೇಳಿ.
ಸೊ ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 3K complete ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ ಆಯಿತಾ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.